ನಮಸ್ತೆ ಪ್ರೇಕ್ಷಕರೇ, welcome to Kannada Update 26 channel. Bigg Boss ಮನೆಗೆ ಬ್ಯಾಚುಲರ್ಸ್ ಪಾರ್ಟಿಗೆಂದು ಉಗ್ರಂ ಮಂಜು, ಮೋಕ್ಷಿತಾ ಪೈ, ರಜತ್, ತ್ರಿವಿಕ್ರಮ್ ಮತ್ತು ಚೈತ್ರ ಕುಂದಾಪುರ ಅವರು ಆಗಮಿಸಿರ್ತಾರೆ. ಬಿಗ್ ಬಾಸ್ ಬ್ಯಾಚುಲರ್ಸ್ ಪಾರ್ಟಿಗೆ ಸ್ವಾಗತ ಎಂದು ಹೇಳುವ ಸಮಯದಲ್ಲಿ ಗಿಲ್ಲಿ ಅವರು ಮ್ಯಾಕ್ಸ್ ಮಂಜು ಅವರಿಗೆ ನಿಮ್ಮ ಮದುವೆ ಎರಡನೇದ ಅಥವಾ ಮೂರನೇದ ಎಂದು ಹೇಳಿರ್ತಾರೆ. ಇದಕ್ಕೆ ತುಂಬಾ ಟ್ರಿಗ್ಗರ್ ಆದ ಮ್ಯಾಕ್ಸ್ ಮಂಜು ಅವರು ಗಿಲ್ಲಿ ಅವರನ್ನು ತುಂಬಾ ಕೀಳಾಗಿ ನಡೆಸ್ಕೊಳ್ತಾರೆ. ಯಾವುದೇ ಒಂದು ಟಾಸ್ಕ್ ವಿಷಯದಲ್ಲೂ ಕೂಡ ಅವರನ್ನು ಸಖತ್ ಟಾರ್ಗೆಟ್ ಮಾಡಿ ಅವರಿಗೆ ಬೇಕಾದ ರೀತಿಯಲ್ಲಿ ಗಿಲ್ಲಿಯನ್ನು ಬಳಸಿಕೊಂಡಿರ್ತಾರೆ ಹಾಗೂ ಅಪಹಾಸ್ಯ ಕೂಡ ಮಾಡಿರ್ತಾರೆ. ಇದಕ್ಕೆ ಮನನೊಂದ ಗಿಲ್ಲಿ ಅವರು, ಮಂಜಣ್ಣ, ನಾನು ಸುಮ್ಮನೆ ತಮಾಷೆಗೆ ಈ ಮಾತನ್ನು ಹೇಳಿದ್ದು, ನೀವು ಅದನ್ನು ಮನಸ್ಸಿಗೆ ಹಾಕೊಳ್ಬೇಡಿ. ಮುಂಚೆ ನಾನು ಬಹಳಷ್ಟು ಯೂಟ್ಯೂಬ್ಗಳಲ್ಲಿ ನಿಮ್ಮ ಮದುವೆ ಸುದ್ದಿ ಬಂದಿದ್ದನ್ನು ನೋಡಿದ್ದೇನೆ. ಆದ್ದರಿಂದ ನಾನು ಎರಡನೇದ ಮೂರನೇದ ಎಂದು ಹೇಳಿದ್ದು, ನಿಮಗೇನಾದರೂ ಬೇಜಾರಾಗಿದ್ದರೆ ತಪ್ಪಾಯಿತು ಅಂತ ಕೇಳಿರ್ತಾರೆ. ಆದರೆ ಮ್ಯಾಕ್ಸ್ ಮಂಜು ಅವರು, ನೀನು ತುಂಬಾ ನನ್ನನ್ನು ಟ್ರಿಗ್ಗರ್ ಮಾಡ್ತೀಯಾ, ನನಗೆ ನೀನು ಇಷ್ಟ ಇಲ್ಲ ಎಂದು ಹೇಳಿರ್ತಾರೆ. ನೀನು ನನ್ನ ಕಣ್ಣಿಗೆ ಕಾಣಿಸ್ಕೊಳ್ಳೇಬೇಡ, ಕಾಣಿಸ್ಕೊಂಡ್ರೆ ನನಗೆ ಇಷ್ಟನೇ ಆಗೋದಿಲ್ಲ. ಏನಾದರೂ ಕೆಲಸ ಇದ್ದಾಗ ನಾನು ಕರೆದಾಗ ಮಾತ್ರ ನೀನು ಬರಬೇಕು ಹಾಗೂ ಅವರಿಗೆ ಸೀರೆ ಉಟ್ಕೊಳ್ಳೋಕೆ ಕೂಡ ಹೇಳಿರ್ತಾರೆ. ಇದರಿಂದ ಗಿಲ್ಲಿ ಫ್ಯಾನ್ಸ್ಗಳ ಆಕ್ರೋಶಕ್ಕೆ ಮ್ಯಾಕ್ಸ್ ಮಂಜು ಅವರು ಗುರಿಯಾಗಿರ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ ಗಿಲ್ಲಿ ಫ್ಯಾನ್ಸ್ಗಳು ಮ್ಯಾಕ್ಸ್ ಮಂಜು ಅವರಿಗೆ ತುಂಬಾ ಹೇಟೆಡ್ ಕಮೆಂಟ್ಸ್ ಕೂಡ ಮಾಡಿರ್ತಾರೆ. ಮಂಜು ಅವರು ಗಿಲ್ಲಿ ನಟ ಅವರಿಗೆ ಸಾರಿ ಕೇಳಲೇಬೇಕು ಎಂದು ಕೂಡ ಹೇಳಿರ್ತಾರೆ. ಬಿಗ್ ಬಾಸ್ನ ಒನ್ ಮ್ಯಾನ್ ಶೋ ಆದಂಥ ಗಿಲ್ಲಿ ನಟ ಅವರು ಈ ಸಲದ ಬಿಗ್ ಬಾಸ್ ವಿನ್ನರ್ ಕೂಡ ಆಗ್ತಾರೆ. ಹಾಗೂ ನೀವು ಅವರನ್ನು ಈ ಥರ ನಡೆಸಿಕೊಂಡಿರೋ ರೀತಿ ಸ್ವಲ್ಪವೂ ಕೂಡ ಇಷ್ಟ ಆಗಲಿಲ್ಲ ಎಂದು ಫ್ಯಾನ್ಸ್ ತುಂಬಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಹೊರಬಂದ ಮ್ಯಾಕ್ಸ್ ಮಂಜು ಅವರು, ನಾನು ಯಾವುದೇ ವೈಯಕ್ತಿಕ ಉದ್ದೇಶದಿಂದ ಗಿಲ್ಲಿ ಅವರಿಗೆ ಈ ಥರ ಮಾಡಿಲ್ಲ. ಅವರು ಕೂಡ ನನಗೆ ಮಾತಾಡಿದ್ದು ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಬಿಡಿ. ನಾನು ಗಿಲ್ಲಿ ಎಲ್ಲರೂ ಕೂಡ ಒಳ್ಳೆ ಫ್ರೆಂಡ್ಸ್ ಎಂದು ಹೇಳಿದ್ದಾರೆ. ಹಾಗೂ ಈ ವಿಷಯದ ಕುರಿತು ಮ್ಯಾಕ್ಸ್ ಮಂಜು ಅವರ ಭಾವಿ ಪತ್ನಿಯಾದಂಥ ಸಂಧ್ಯಾ ಖುಷಿ ಅವರು ಕೂಡ ಗಿಲ್ಲಿ ಅವರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿರ್ತಾರೆ. ಬಿಗ್ ಬಾಸ್ ವೇದಿಕೆಯಲ್ಲಿ ಈ ಥರ ಮಾತಾಡೋದು ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗಿಲ್ಲ. ಗಿಲ್ಲಿಯ ಕ್ಯಾರೆಕ್ಟರ್ ಕೂಡ ನನಗೆ ಇಷ್ಟ ಆಗಿಲ್ಲ. ಕಾಮಿಡಿಯಲ್ಲಿ ಎಲ್ಲರನ್ನೂ ಡೌನ್ ಮಾಡ್ತಾನೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಧನ್ಯವಾದಗಳು.